ಈ ಆಗಸ್ಟ್ನಿಂದಲೇ ಜಾರಿಗೆ ಬರುವಂತೆ ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ಜಾರಿ ಮಾಡಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ನೀಡಿದ cm siddaramaiah ಸರ್ಕಾರ ಈಗ ಮತ್ತೊಂದು ಶುಭ ಸುದ್ದಿ ನೀಡುವ ಮೂಲಕ ತನ್ನ ನೌಕರರಿಗೆ ಬಂಪರ್ ಗಿಫ್ಟ್ ನೀಡಿದೆ. ಹೌದು, ಈ ಬಂಪರ್ ಗಿಫ್ಟ್ ಬೇರೇನೂ ಅಲ್ಲ, ಹಿಂದಿನಿಗಿಂತ ಹೆಚ್ಚಿನ ಸಾಲ ಸೌಲಭ್ಯ, ಅದು ಕೂಡ ಹೆಚ್ಚು ಕಾಲಾವಕಾಶದ ಜೊತೆಗೆ. ಯಾವುದಕ್ಕೆಲ್ಲ ಸಾಲ ಸೌಲಭ್ಯ ಸಿಗಲಿದೆ ಎನ್ನುವುದನ್ನು ನೋಡುವುದಾದರೆ, ಹಬ್ಬಗಳ ಮುಂಗಡ, ಮೋಟಾರು ಖರೀದಿ, motor cycle, cycle, bicycle, e bicycle, computer ಖರೀದಿ, ಮನೆ ನಿರ್ಮಾಣ, ಮನೆ ಖರೀದಿ ಇಂಥವುಗಳಿಗೆ ಮುಂಗಡವಾಗಿ ಸರ್ಕಾರಿ ನೌಕರರಿಗೆ ಸಾಲ ಸೌಲಭ್ಯ ದೊರೆಯಲಿದೆ ಮತ್ತು ಈ ಸಾಲ ಸೌಲಭ್ಯ ಏಳನೇ ವೇತನ ಜಾರಿಯಾಗಿದ್ದರಿಂದ ಪರಿಷ್ಕರಿಸಲಾಗಿದೆ. ಹಬ್ಬದ ಮುಂಗಡ ಸಾಲ ಸೌಲಭ್ಯವು ಹತ್ತು ಸಾವಿರ ರೂಪಾಯಿಗಳಿಗಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಹೆಚ್ಚಿಸಿದೆ ಮತ್ತು ಹತ್ತು ತಿಂಗಳ ಕಾಲಾವಕಾಶ ಮರುಪಾವತಿಸಲು ನೀಡಲಾಗಿದೆ. ಜೊತೆಗೆ ಇದಕ್ಕೆ ಯಾವುದೇ ಬಡ್ಡಿ ದರಗಳಿರುವುದಿಲ್ಲ. ಇನ್ನು ಮೋಟಾರು ಕಾರು ಖರೀದಿಗೆ ಅರವತ್ತೇಳು ಸಾವಿರದ ಐದುನೂರ ಐವತ್ತು ಅಥವಾ ಅದಕ್ಕೂ ಮೇಲ್ಪಟ್ಟ ಮೂಲವೇತನ ಪಡೆಯುತ್ತಿರುವವರಿಗೆ ಮೂರು ಲಕ್ಷಗಳ ಮಿತಿಗೊಳಪಟ್ಟು ಹದಿನಾರು ತಿಂಗಳ ಮೂಲವೇತನದಷ್ಟು ಮುಂಗಡವನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಈ ಸಾಲಕ್ಕೆ ವಾರ್ಷಿಕ ಶೇಕಡ ಹನ್ನೆರಡು ಪಾಯಿಂಟ್ ಐವತ್ತರ ಬಡ್ಡಿ ದರ ನಿಗದಿಪಡಿಸಲಾಗಿದೆ ಮತ್ತು ಅಸಲನ್ನು ನೂರು ತಿಂಗಳಲ್ಲಿ, ಬಡ್ಡಿಯನ್ನು ಇಪ್ಪತ್ತು ತಿಂಗಳಲ್ಲಿ ಮರುಪಾವತಿಗೆ ಕಾಲಾವಕಾಶ ನೀಡಲಾಗಿದೆ. ಇನ್ನು ಮೋಟಾರು ಸೈಕಲ್ ಮೂವತ್ತ್ನಾಲ್ಕು ಸಾವಿರದ ಮುನ್ನೂರು ಅಥವಾ ಅದಕ್ಕೂ ಮೇಲ್ಪಟ್ಟ ವೇತನ ಪಡೆಯುತ್ತಿರುವ ಸಿಬ್ಬಂದಿಗೆ ಮೋಟಾರ್ ಸೈಕಲ್, ಸ್ಕೂಟರ್ ಖರೀದಿಸಲು ವಾರ್ಷಿಕ ಶೇಕಡ ಹನ್ನೊಂದು ಪಾಯಿಂಟ್ ಐವತ್ತರ ಬಡ್ಡಿ ದರದಂತೆ ಗರಿಷ್ಠ ಐವತ್ತು ಸಾವಿರ ಮಿತಿಗೊಳಪಟ್ಟು ಮೂಲ ವೇತನ ಎಂಟು ತಿಂಗಳವರೆಗಿನ ಮುಂಗಡಕ್ಕೆ ಅರ್ಹರಾಗಿರುತ್ತಾರೆ. ಅಸಲನ್ನು ಅರವತ್ತು ತಿಂಗಳಲ್ಲಿ ಮತ್ತು ಬಡ್ಡಿಯನ್ನು ಹನ್ನೆರಡು ತಿಂಗಳಲ್ಲಿ ಮರುಪಾವತಿಸಲು ಕಾಲಾವಕಾಶ ನೀಡಲಾಗಿರುತ್ತದೆ. ಇನ್ನು ಬೈಸಿಕಲ್ಗೆ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ಅಥವಾ ಅದಕ್ಕೂ ಮೇಲ್ಪಟ್ಟ ಮೂಲವೇತನ ಪಡೆಯುತ್ತಿರುವ ಸಿಬ್ಬಂದಿಯು ಬೈಸಿಕಲ್ ಖರೀದಿಗೆ ವಾರ್ಷಿಕವಾಗಿ ಶೇಕಡ ಒಂಬತ್ತರ ಬಡ್ಡಿ ದರದಲ್ಲಿ ಇಪ್ಪತ್ತು ತಿಂಗಳ ಮೂಲ ವೇತನದವರೆಗೆ ಗರಿಷ್ಠ ಮೂರು ಸಾವಿರ ಮಿತಿಗೊಳಪಟ್ಟು ಮುಂಗಡ ಹಣಕ್ಕೆ ಅರ್ಹರಾಗಿರುತ್ತಾರೆ ಮತ್ತು ಅಸಲಿಗೆ ಇಪ್ಪತ್ತು ತಿಂಗಳು, ಬಡ್ಡಿಗೆ ಹತ್ತು ತಿಂಗಳ ಕಾಲಾವಕಾಶ ನೀಡಲಾಗಿರುತ್ತದೆ. ಇನ್ನು ಕಂಪ್ಯೂಟರ್ ಖರೀದಿಗೆ ನಲವತ್ತು ಸಾವಿರ, ಮನೆ ಖರೀದಿಗೆ ಅಥವಾ ಮನೆ ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷದಿಂದ ನಲವತ್ತು ಲಕ್ಷದವರೆಗೆ ಶೇಕಡ ಎಂಟು ಪಾಯಿಂಟ್ ಐವತ್ತರ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ನೀಡಲಾಗಿರುತ್ತದೆ. ಸರ್ಕಾರದ ಈ ಥರದ ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.